ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyas foodie and vlogs. ನಾನು ರಮ್ಯಾ. ಬೆಂಗಳೂರಿಗೆ ಕೂಡ ಹೊರಡ್ಬೇಕು ಇವತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಯಾಕಂದರೆ ಡೇ ಜರ್ನಿ ಮಾಡೋದ್ರಿಂದ ಸ್ವಲ್ಪ ಬೇಗ ಮನೆ ಬಿಟ್ಟರೆ ಅಂದರೆ ಬೇಗ ರೀಚ್ ಆಗ್ತೀನಿ ಬೆಂಗಳೂರ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪಾಪು ಕೂಡ ರೆಡಿ ಮಾಡಿದೆ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪೂಜೆ ಕೂಡ ಮುಗಿಸ್ಕೊಂಡೆ. ಟಿಫನ್ ಎಲ್ಲ ರೆಡಿ ಮಾಡಿದರು, ಅತ್ತೆ ತಿನ್ನು ಅಂದರು. ಅಷ್ಟು ಬೇಗ ತಿನ್ನೋಕ್ಕೆಲ್ಲ ಆಗಲ್ಲ, ಹಾಗಾಗಿ ತಿನ್ನಲಿಲ್ಲ. ಅದಕ್ಕೆ ಅಂತೇಳಿ ಸಿಂಪಲಾಗಿ ಚಿರ್ಮುರಿ ಹಾಗೆ ಟೀನ ಸ್ನ್ಯಾಕ್ಸ್ ಥರ ತಿನ್ಕೊಂಬಿಟ್ಟವ್ರೆ. ಜಾಸ್ತಿ ಏನು ತಿನ್ನಲಿಲ್ಲ, ಸ್ವಲ್ಪನೇ ತಿಂದಿದ್ದೆ. ಯಾಕಂದರೆ ಬಸ್ ಹೋಗಿ ಟ್ರಾವೆಲ್ ಮಾಡೋದಲ್ವ, ಹಾಗಾಗಿ ಹೆವಿ ಎಲ್ಲ ತಿಂದರೆ ಆಗಲ್ಲ ಅಂತೇಳಿ ಸ್ವಲ್ಪ ಲೈಟಾಗಿ ತಿಂದ್ಕೊಂಡು ಹೊರಟೆ ಕೂಡ. ಅಂದರೆ ಏಳು ಮುಕ್ಕಾಲಿಗೆ ಬಸ್ಸಿತ್ತು, ಹಾಗಾಗಿ ಹೊರಟೆ. ಪಾಪು ಬಸ್ಸಲ್ಲೇ ಮಲ್ಕೊಂಡ್ಬಿಟ್ಟ. ಅಂದರೆ ಸುಮಾರು ಹೊತ್ತು ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಹಾಗಾಗಿ ಅವನು ಸುಮಾರು ಹಠ ಮಾಡ್ದ. ಶಿವಮೊಗ್ಗ ನಿಯರ್ ಬರೋಷ್ಟ್ರೊಳಗಡೆ ಪಾಪು ಕೂಡ ಮಲ್ಕೊಂಡ್ಬಿಟ್ಟಿದ್ದ. ನೇಚರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ಕೂಡ ವೀಡಿಯೋ ಮಾಡ್ಕೊಳ್ತಿದ್ದೆ. ನಮ್ಮ ಊರೇ ಎಷ್ಟು ಚಂದ ಅನಿಸುತ್ತೆ. ಶಿವಮೊಗ್ಗ ಕೂಡ ರೀಚ್ ಆದ್ವಿ. ರೀಚ್ ಆದಮೇಲೆ ಮತ್ತೆ ಬಸ್ ಹತ್ಕೊಂಡು, ಅಂದರೆ ಡೇ ಟೈಮಲ್ಲಲ್ವ, ಸೀಟ್ ಕೂಡ ಖಾಲಿ ಇತ್ತು, ಏನು ಅಷ್ಟೊಂದು ರಶ್ ಇರಲಿಲ್ಲ. ಹಾಗಾಗಿ ಅವನಿಗೆ ಅಂತಲೇ ಒಂದು ಸೀಟಲ್ಲಿ ಕೂರಿಸಿದ್ದೆ. ಅವನು ಕೂಡ ಅಷ್ಟೇ ಸುಮ್ಮನೆ ಕೂತಿದ್ದ, ಏನು ಹಠ ಮಾಡ್ತಿದ್ದ. ವಿಂಡೋ ಎಲ್ಲ ಕ್ಲೋಸ್ ಮಾಡಿದ್ನಲ್ವ, ಹಾಗಾಗಿ ನೇಚರ್ನೆಲ್ಲ ನೋಡ್ಕೊಳ್ತಾ ಸುಮ್ಮನೆ ಕೂತಿದ್ದ ವಿಂಡೋದಲ್ಲಿ, ವಿಂಡೋ ಹತ್ರ. ಏ ಮನೆಯಲ್ಲೇ ಟಿಫನ್ ಎಲ್ಲ ತೊಗೊಂಬಂದಿದ್ದೆ, ಮತ್ತೆ ಎಲ್ಲ ಸ್ಟಾಪ್ ಮಾಡಿದರೆ ಇಳ್ದು ಹೋಗಬೇಕು ಅನ್ನೋ ನೆಸೆಸಿಟಿ ಇರಲಿಲ್ಲ. ಫ್ರೂಟ್ಸು ಆಗಿರಲಿ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಕೂಡ ತೊಗೊಂಡು ಕ್ಯಾರಿ ಮಾಡ್ತೀನಿ. ಯಾಕಂದರೆ ಪಾಪುಗೆಲ್ಲ ಹೊರಗಡೆದೆಲ್ಲ ತಿನ್ಸೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಕೂಡ ಪಾಪು ಇರೋದ್ರಿಂದ ಇಳ್ದ್ಬಿಟ್ಟು ಹೋಗಿ ಏನೂ ಕೂಡ ತರೋಕ್ಕಾಗೋದಿಲ್ಲ ಅಂತೇಳಿ ಮನೆಯಿಂದಲೇ ಎಲ್ಲ ಕೂಡ ತೊಗೊಂಬಂದಿದ್ದೆ. ಸ್ವಲ್ಪ ಟಿಫನ್ನು ಹಾಗೆ ಡ್ರೈ ಫ್ರೂಟ್ಸು ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ನಲ್ವ, ಅವ್ನಿಗೆ ಯಾವಾಗ ಹೊಟ್ಟೆ ಹಸಿಯುತ್ತೆ ಅಂತ ಕೇಳ್ತಿದ್ದ, ಆವಾಗ ಹಠ ಮಾಡ್ಬೇಕಾದ್ರೆ ಕೊಡ್ತಿದ್ದೆ. ಹಾಗೆ ಒಂದು ಪ್ಯಾಕ್ ಬಿಸ್ಕತ್ ಕೂಡ ತೊಗೊಂಬಂದಿದ್ದೆ, ಹಿಂಗೆ ಹೇಗಾರ ಆಗಲಿ ಎಮರ್ಜೆನ್ಸಿ ಅಂತೇಳಿ ಇಟ್ಕೊಂಬಂದಿದ್ದೆ.
ಅವನೇನು ಹಠ ಮಾಡ್ತಿದ್ದಿಲ್ಲ, ಯಾಕಂದರೆ ಬಸ್ಸೆಲ್ಲ ಮೂವ್ ಆಗ್ತಿತ್ತಲ್ವ, ಅಷ್ಟೊಂದು ಹಠ ಮಾಡೋದಿಲ್ಲ. ಅವನಿಗೆ ಟ್ರೈನ್ ಅಡ್ಜಸ್ಟ್ ಆಗಿಲ್ಲ, ಬಸ್ಸಲ್ಲೇ ಅಡ್ಜಸ್ಟ್ ಆಗಿದೆ. ನಾನು ಸುಮಾರು ಸರಿ ಅವನ್ನ ಬಸ್ಸಲ್ಲೇ ಕರ್ಕೊಂಡು ಹೋಗಿದ್ದೀನಿ ಊರಿಗೆ. ಹಾಗಾಗಿ ಟ್ರೈನ್ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ, ಟ್ರೈನೆಲ್ಲ ಹೋಗೋಕೆ ಇಷ್ಟನೇ ಪಡಲ್ಲ, ತುಂಬ ಹಠ ಮಾಡ್ತಾನೆ. ಹಾಗಾಗಿ ಯಾವಾಗಲೂ ನಾನು ಬಸ್ಸಲ್ಲೇ ಕರ್ಕೊಂಡು ಹೋಗ್ತೀನಿ ಅವನ್ನ ಊರಿಗೆ ಮಾತ್ರ. ನಾವಿರೋ ಇರೋ ಗೋಶಿ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ, ಯಾಕಂದರೆ ಇನ್ನೂ ಮೆಜೆಸ್ಟಿಕ್ ರೀಚ್ ಆಗಿದ್ದೆ ಐದೂವರೆ ಆಗೋಯಿತು. ಅದು ಬೇರೆ ತುಂಬ ಟ್ರಾಫಿಕ್ ಇತ್ತು. ನಾನು ಆ್ಯಕ್ಚುಲಿ ಊರಿಂದ ಬಂದು ಡೇ ಟೈಮಲ್ಲೇ ಇಷ್ಟೊಂದು ಟ್ರಾಫಿಕ್ ಇರಲ್ಲ ಅಂದ್ಕೊಂಡೆ, ಅದು ಈವ್ನಿಂಗ್ ಟೈಮ್ ಆಯ್ತಲ್ವ, ಹಾಗಾಗಿ ಸುಮಾರು ಟ್ರಾಫಿಕ್ ಕೂಡ ಅಲ್ಲೇ ಇತ್ತು. ಹಾಗಾಗಿ ಸರಿ ಆಯ್ತು, ಇನ್ನೇನು ಮಾಡೋದು, ಹೋಗಲೇಬೇಕಲ್ವ ಲೇಟ್ ಆದರೂ ಕೂಡ ಅಂತೇಳಿ. ಅಂದರೆ ಊಬರ್ ಬುಕ್ ಮಾಡೋಣ ಅಂದ್ಕೊಂಡೆ, ಪಾಪು ಯಾಕೋ ತುಂಬ ಹಠ ಮಾಡ್ತಿದ್ದ, ಸರಿ ಬಸ್ಗೆ ಹೋದರೆ ಆಗುತ್ತೆ ಅಂತೇಳಿ ಹೊರಟೆ. ನಾ ನಮ್ಮದೇ ಅಷ್ಟೊಂದು ಟ್ರಾಫಿಕ್ ಇತ್ತು, ನಮ್ಮ ಆಪೋಸಿಟ್ ಬರಬೇಕಾದ್ರೂ ತುಂಬ ಟ್ರಾಫಿಕ್ ಕೂಡ ಇತ್ತು. ಸುಮಾರು ವೆಹಿಕಲ್ಸ್ ಕೂಡ ನಿಂತಿದ್ವು. ನೀವೇ ನೋಡ್ಬೋದು ಇಷ್ಟು ಎಲ್ಲಿಂದ ಇಲ್ಲಿ ತನಕ ಟ್ರಾಫಿಕ್ ಇದೆ ಅಂತೇಳಿ. ನಿಜವಾಗ್ಲೂ ಬೆಂಗಳೂರಲ್ಲಿ ಜರ್ನಿ ಮಾಡಬೇಕು ಅನ್ನೋದು ತುಂಬ ಬೇಜಾರಾಗುತ್ತೆ. ಈ ಟ್ರಾಫಿಕ್ಕಿಗೆ ಅರ್ಧ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಹಾಗಾಗಿ ಪಾಪು ಕೂಡ ಇದ್ದ, ಅವನು ಕೂಡ ಆಟಾಡ್ಸ್ಕೊಳ್ದ. ಅವ್ನಿಗೆ ಸ್ವಲ್ಪ ಫ್ರೂಟ್ಸ್ ತಂದಿದ್ನಲ್ವ, ಅವ್ನಿಗೆ ತಿನ್ನಿಸಿರ್ಲಿಲ್ಲ, ಹಾಗಾಗಿ ಅವನೆಲ್ಲೂ ತಿನ್ನಲಿಲ್ಲ. ಸ್ವಲ್ಪ ಟಿಫನ್ ತಿನ್ನಿಸಿದ್ದೆ, ಆದರೆ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ ಅಂದರೆ ಫ್ರೂಟ್ಸ್ನೇ ತಿನ್ನಿಸ್ದೆ. ಅಂದರೆ ಬಸ್ಸಲ್ಲಿ ಮಲಗಿದ್ನಲ್ವ ಎದ್ದ. ಅಂತೂ ಮೆಜೆಸ್ಟಿಕ್ ಐದೂವರೆಗೆಲ್ಲ ರೀಚ್ ಆದೆ. ಅಲ್ಲಿಂದ ಮತ್ತೆ ನಮ್ಮ ಏರಿಯಾಕ್ಕೆ ಹೋಗೋ ಬಸ್ ಕೂಡ ಹತ್ಕೊಂಡು ಹೊರಟೆ ಮನೆಗೆ. ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಸಂಜೆ ಒಂದು ಏಳು ಏಳುವರೆ ಆಗೋಗಿತ್ತು ಮನೆಗೆ ಬರೋಷ್ಟರಲ್ಲೇ. ಮನೆಗೆ ಬಂದು ಅವನಿಗೆ ಸ್ವಲ್ಪ ಅಷ್ಟೊಂದೇನು ಊಟ ಗೀಟ ಏನು ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಹಾಲೆಲ್ಲ ಕಾಯಿಸ್ಬಿಟ್ಟು ಅವನಿಗೆ ಕುಡಿಸಿ, ಹಾಗೆ ಊರಿಂದನೇ ಮಂಡಕ್ಕೆಲ್ಲ ತೊಗೊಂಬಂದಿದ್ದೆ, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ತಿಂದ್ಬಿಟ್ಟು ಅಡುಗೆ ಮಾಡಿದರೆ ಆಗುತ್ತೆ ಅಂತೇಳಿ ಅಂದ್ಕೊಂಡು ಅಡುಗೆ ಕೂಡ ಮಾಡಿದೆ. ಹಾಗೆ ಇದು ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂ ಆಗಿರುತ್ತೆ ವ್ಲಾಗು. ಊರಿಂದ ನಾನು ಏನೂ ತರಲಿಲ್ಲ, ಯಾಕಂದರೆ ಆಲ್ರೆಡಿ ಲಗೇಜ್ ಬ್ಯಾಗ್ ಇತ್ತು, ಹಾಗೆ ಪಾಪು ಇದ್ದ, ಹಾಗಾಗಿ ನಾನು ಊರಿಂದ ಯಾವುದೇ ರೀತಿ ಐಟಮ್ಸ್ ತಂದಿದ್ದಿಲ್ಲ. ಬೆಳಗ್ಗೆ ನನ್ನ ಹಸ್ಬೆಂಡ್ ಬೇಗ ಡ್ಯೂಟಿಗೆ ಹೋಗಬೇಕಲ್ವ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಅವರೇ ಹೊರಗಡೆನೇ ಟಿಫನ್ ತಂದ್ಕೊಟ್ಟು ಹೋಗಿದ್ರು, ಇಡ್ಲಿ ಮತ್ತು ಟೊಮೆಟೊ ಬಾತು. ಅದನ್ನೇ ತಿನ್ಕೊ, ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಹಾಗಾಗಿ ಏನು ಟಿಫನ್ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂದರು. ಸರಿ ಅದೆಲ್ಲ ತಿಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಾಕಿ ಪಾಪುಗೂ ಕೂಡ ತಿನ್ನಿಸಿ ಫ್ರೆಶ್ ಅಪ್, ಅವನಿಗೂ ಸ್ನಾನ ಮಾಡಿಸಿ ಮಲಗಿಸಿ, ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಂತ ಎಲೆಕೋಸಿನ ರೈಸ್ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಇಷ್ಟು ಸಿಂಪಲಾಗಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಂತ ಕೂಡ ತೆ ಹೇಳ್ತೀನಿ ನಿಮಗೆ. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಎಲೆಕೋಸನ್ನ ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆದ ನಂತರ ನಾನು ಇದಕ್ಕೆ ಮಸಾಲೆಗೆ ಅಂತೇಳಿ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಏಲಕ್ಕಿ ಚಕ್ಕೆ ಲವಂಗ, ಪಲಾವ್ ಎಲೆ ಮತ್ತು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ.
ನಿಮಗೆ ಎಷ್ಟು ಖಾರ ಬೇಕೋ ಬೇಕಾದ್ರೆ ಎಕ್ಸ್ಟ್ರಾ ಖಾರದ ಪುಡಿ ಕೂಡ ಹಾಕ್ಕೊಬೋದು. ನಾನು ಹಾಕ್ಕೊಂಡಿಲ್ಲ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಖಾರ ಇರುತ್ತೆ, ಹಾಗೆ ಮೆಣಸಿನ್ಕಾಳು ಕೂಡ ಹಾಕಿದ್ದೆ. ಹಾಗಾಗಿ ಅದಾದ ನಂತರ ಇದಕ್ಕೆ ಫ್ರೈಡ್ ರೈಸಿನ ಮಸಾಲ ಸ್ವಲ್ಪ ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಹಾಕ್ಕೊಳ್ತಿದ್ದೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ಉದ್ದುದ್ರಾಗಿ ಬಂದಿದೆ ಅಂತೇಳಿ. ಮತ್ತೆ ಮಧ್ಯಾಹ್ನಕ್ಕೇನು ಹೊರಗಡೆ ಏನು ಊಟ ಬೇಡ ಅಂತ ನಾನೇ ಮನೇಲಿ ಮಾಡಿದ್ದೆ ಸಿಂಪಲ್ಲಾಗಿ. ಊಟ ಕೂಡ ತಿಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ. ಸ್ವಲ್ಪ ಮಳೆ ಬರೋಂಗಾಗಿತ್ತು ಅಂತೇಳಿ, ಅಂದರೆ ಒಣಗಿತ್ತಲ್ವ, ಬೆಳಗ್ಗೆನೇ ವಾಶ್ ಮಾಡಾಕಿದ್ದೆ. ತೊಗೊಂಬಂದು ಪಾಪುನೇ ಆಟಾಡ್ಸ್ಕೊಳ್ತಾನೆ ಅಷ್ಟು ಮರ್ಚ್ಕೊತಿದ್ದೆ. ಊರಿಗೆ ಹೋದರೆ ಮಾತ್ರ ಮನೇಲಿ ತುಂಬ ಕೆಲಸ, ಬಂದು ಮನೇಲಿ ಕೆಲಸ ಮಾಡೋಕ್ಕೆ ಸಖತ್ ಬೇಜಾರಾಯಿತು. ಹಾಗಾಗಿ ಬಟ್ಟೆ ಫಸ್ಟ್ ವಾಶ್ ಮಾಡಿಕೊಂಡ್ರೆ ಎಲ್ಲ ಕೆಲಸ ಆಗುತ್ತೆ ಅಂತೇಳಿ ಬೇಗ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡೆ. ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನ್ನ ಚಾನಲ್ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Thank you for watching.